ನೀವು ಯೋಚನೆ ಮಾಡಿದ್ದೀರಾ, ನಮ್ಮ ಆಯುಷ್ಯ ವರ್ಷಗಳಲ್ಲ ಉಸಿರುಗಳಲ್ಲಿ ಕೌಂಟ್ ಆಗುತ್ತೆ ಅಂತ? ಇನ್ಫ್ಯಾಕ್ಟ್ ವೇದಗಳು ಇದನ್ನೇ ಹೇಳುತ್ತೆ. ಒಬ್ಬ ಮನುಷ್ಯನ ಜೀವನದಲ್ಲಿ ಸುಮಾರು 77 ಕೋಟಿ 76 ಲಕ್ಷ ಉಸಿರುಗಳಿರುತ್ತೆ. ಪ್ರತಿ ನಿಮಿಷಕ್ಕೆ 15 ಉಸಿರು ತಗೊಂಡ್ರೆ ಸುಮಾರು 100 ವರ್ಷ ಬದುಕಬಹುದು. ಆದರೆ ಈ ವೇಗದ ಉಸಿರಾಟ, ಫಾಸ್ಟ್ ಬ್ರೆತ್ತು, ವೇಗದ ಜೀವನ, ಈ ಫಾಸ್ಟ್ ಲೈಫ್ ಅಂದರೆ ಆಯುಷ್ಯ ಕಡಿಮೆ ಆಗೋಗುತ್ತೆ. ಪ್ರಾಣಶಕ್ತಿಯನ್ನು ಹೆಚ್ಚಿಸಿ ದೇಹ ಮನಸ್ಸಿನ ಆರೋಗ್ಯ ಕಾಪಾಡುವ ಈ ಪ್ರಾಚೀನ ವಿಜ್ಞಾನವೇ ಪ್ರಾಣಯಜ್ಞ. ಇದು ಕೇವಲ ಯೋಗ ಅಲ್ಲ, ಇದು ಆರೋಗ್ಯವಂತ ಬದುಕಿನ ಜೀವನ ಕಲೆ, ಲೈಫ್ ಸ್ಕಿಲ್ ಅನ್ಬೋದು. ನಮ್ಮ ಪ್ರಾಚೀನ ಋಷಿಮುನಿಗಳು ತಮ್ಮ ತಪಸ್ಸಿನಲ್ಲಿ ಗಮನಿಸಿದ ಒಂದು ಆಳವಾದ ಸತ್ಯ ಏನಪ್ಪಾ ಅಂದರೆ, ಯಥಾ ಪ್ರಾಣೋ ತಥಾ ಮನಃ. ಪ್ರಾಣಶಕ್ತಿ ಮನಸ್ಸನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ. ಪ್ರಾಣ ನಮ್ಮಲ್ಲಿ ಬ್ಯಾಲೆನ್ಸ್ ಆಗಿದ್ರೆ ಮನಸ್ಸು ಶಾಂತವಾಗಿರುತ್ತೆ. ಪ್ರಾಣಶಕ್ತಿ ಕಮ್ಮಿ ಆದರೆ ಅಥವಾ ಅಸ್ತವ್ಯಸ್ತ ಆಗ್ಬಿಟ್ರೆ ಸಣ್ಣ ಸಣ್ಣ ವಿಷಯಕ್ಕೂ ಸಿಟ್ಟು, ಕೋಪ, ಅಸಹನೆ ಹೆಚ್ಚಾಗುತ್ತೆ. ಆದ್ರಿಂದ ಋಷಿಗಳೇನು ಮಾಡ್ತಿದ್ರು ಅಂದರೆ, ಪ್ರತಿದಿನ ಒಂದು ಸಮಯದ ಭಾಗವನ್ನು ದೇವಯಜ್ಞದಂತೆ ಪ್ರಾಣಶುದ್ಧಿ ಮಾಡ್ಕೊಳ್ಳೋದಕ್ಕೆ ಅಂತಲೇ ಕಳೀತಾ ಇದ್ರು. ಅದೇ ಪ್ರಾಣಯಜ್ಞ. ಉಸಿರಿನ ಮೂಲಕ ನಮ್ಮೊಳಗಡೆ ಇರುವಂತಹ ದೈವತ್ವದ ಅನುಭವ. ಪ್ರಾಣಯಜ್ಞ ಅಂದರೆ 24 ನಿಮಿಷದಲ್ಲಿ ಆಂತರಿಕ ಶಕ್ತಿಯನ್ನು ಹೆಚ್ಚುಗೊಳಿಸ್ಕೊಳ್ಳುವಿಕೆ. ನಮ್ಮೊಳಗಡೆ ಇರೋ ಭಗವಂತನಿಗೆ ಉಸಿರಿನ ಪೂಜೆ, ಅವನಲ್ಲಿ ಆ ಕೃತಜ್ಞತೆಯ ಭಾವನೆಯೇ ಪೂಜೆ. ಈ ಪ್ರಾಣಯಜ್ಞ ಎರಡು ಹಂತದಲ್ಲಿ ನಡೆಯುತ್ತೆ. ಮೊದಲನೇ ಹಂತದಲ್ಲಿ ಸೋಹಂ ಅಥವಾ ಹಂಸ ಉಪಾಸನೆ. ಉಸಿರುಗಳನ್ನು ಎಳ್ಕೊಳ್ಳುವಾಗ ಮನಸ್ಸಿನಲ್ಲಿ ಹೇಳ್ತೀವಿ ಗುಣಪೂರ್ಣ, ಅಂದರೆ ಶಾಂತಿ, ಸತ್ಯ, ಜ್ಞಾನ, ಪ್ರೀತಿ, ಈ ದೈವಿ ಶಕ್ತಿಗಳನ್ನು ಒಳಗಡೆ ತಗೊಳ್ತಾ ಇರೋದು. ಉಸಿರನ್ನು ಹೊರಗಡೆ ಬಿಡುವಾಗ ನಾವು ಹೇಳ್ತೀವಿ ದೋಷ ದೂರ, ಅಂದರೆ ಈ ಸಿಟ್ಟು, ಭಯ, ಅಹಂಕಾರ, ಈಗೋ, ಈ ಅಶುದ್ಧಿಗಳನ್ನು ಹೊರಹಾಕುವಂಥದ್ದು. ಇದು ಮೊದಲ ಹಂತದ ಪ್ರಾಣಯಜ್ಞ. ಎರಡನೇ ಹಂತದಲ್ಲಿ ಪ್ರಾಣೋಪಾಸನೆ. ಇದರಲ್ಲಿ ಮೂರು ಭಾಗಗಳಿರುತ್ತೆ. ಮೊದಲನೆಯದಾಗಿ 24 ಉಸಿರುಗಳು, ಇದು ಆಂತರಿಕ ಶುದ್ಧೀಕರಣಕ್ಕಾಗಿ. ಇದರಲ್ಲಿ ಸ್ಲೋ ಆಗಿ ಇನ್ಹೇಲ್ ಮಾಡ್ತೀವಿ. ಎರಡನೇ ಭಾಗದಲ್ಲಿ 51 ಉಸಿರುಗಳನ್ನ ತಗೊಳ್ತೀವಿ, ಅದು ಈಕ್ವಲ್ ಇನ್ಹೇಲ್ ಈಕ್ವಲ್ ಎಕ್ಸೇಲ್. ಮೂರನೇದಾಗಿ ವಿಠ್ಠಲ ಉಸಿರುಗಳು, ವೇಗವಾದ ಪ್ರಾಣೋತ್ಸಾಹದ ಅಭ್ಯಾಸ. ಕೊನೆ 5 ನಿಮಿಷ ಎಲ್ಲನೂ ಬಿಟ್ಟು ಯಾವುದನ್ನು ಕಂಟ್ರೋಲ್ ಮಾಡದೆ ನಮ್ಮ ಉಸಿರನ್ನೇ ಗಮನಿಸುವಂಥದ್ದು. ಇಲ್ಲಿಗೆ ಪ್ರಾಣಯಜ್ಞ ಸಂಪೂರ್ಣ ಆಗುತ್ತೆ. ನೀವು ಇದನ್ನು ಕೇವಲ ಕೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಈ ಅನುಭವ ನಿಮ್ಮ ದೇಹದಲ್ಲೇ ನಡಿಬೇಕು. ಆದ್ದರಿಂದ ನಿಮ್ಮೆಲ್ಲರನ್ನ ಆಹ್ವಾನಿಸ್ತಾ ಇದ್ದೀನಿ ಪ್ರಾಣಯಜ್ಞ ಕಮ್ಯುನಿಟಿಯ ಮೊದಲ ಸಮ್ಮೇಳನಕ್ಕೆ.
ಭಾನುವಾರ ನವೆಂಬರ್ 16, 2025, ಸಮಯ ಸಂಜೆ 5ರಿಂದ 6 ಗಂಟೆವರೆಗೆ. ಸ್ಥಳ ಪೂರ್ಣಪ್ರಜ್ಞ ಸಂಶೋಧನಾ ಮಂದಿರದ ಸಭಾಂಗಣ, ಮೊದಲನೇ ಮಹಡಿ, ವಿದ್ಯಾಪೀಠ, ಬೆಂಗಳೂರು. ಇದು ಲೈವ್ ಪ್ರಸಾರ ಕೂಡ ಆಗುತ್ತೆ ನಮ್ಮ Vedic Wellness ಯೂಟ್ಯೂಬ್ ಚಾನಲ್ನಲ್ಲಿ. ಕೇವಲ 75 ಜನರಿಗೆ ಮಾತ್ರ ಸ್ಥಳೀಯ ಆಸನಗಳ ಅವಕಾಶ ಇರುತ್ತೆ. ಉಳಿದವರು ಆನ್ಲೈನ್ನಲ್ಲಿ ಜಾಯಿನ್ ಆಗ್ಬೋದು. ಈ ಒಂದು ಗಂಟೆ ಸಮ್ಮೇಳನದಲ್ಲಿ ಏನೇನಾಗುತ್ತೆ? ಮೊದಲು ವೇದಘೋಷ ಮತ್ತು ಸ್ವಾಗತ, 24 ನಿಮಿಷದ ಸಾಮೂಹಿಕ ಪ್ರಾಣಯಜ್ಞದ ಆಚರಣೆ, ಸ್ಥಳೀಯ ಮತ್ತು ಆನ್ಲೈನ್ನಲ್ಲಿ ಭಾಗವಹಿಸೋರಿಗೆ ಪ್ರಶ್ನೋತ್ತರ. ಇದರ ನಂತರ ಇರುತ್ತೆ ವಿದ್ವಾಂಸರಾದ ಶ್ರೀ ವೀರನಾರಾಯಣ ಆಚಾರ್ಯ ಪಾಂಡುರಂಗಿ ಅವರು ಭಗವಂತನ 24 ರೂಪಗಳ ಬಗ್ಗೆ ಒಂದು ಸಣ್ಣ ಉಪನ್ಯಾಸ ಮಾಡ್ತಾರೆ. ಇನ್ನೊಬ್ಬರು ವಿದ್ವಾಂಸರು ಶ್ರೀ ಕೃಷ್ಣರಾಜ ಆಚಾರ್ಯ ಕುತ್ಪಾಡಿಯವರು, ಅವರು ಭಗವಂತನ 51 ರೂಪಗಳ ಬಗ್ಗೆ ಒಂದು ಸಣ್ಣ ಉಪನ್ಯಾಸ ಇರುತ್ತೆ. ಮುಂದಿನ ಚಟುವಟಿಕೆಗಳೇನು, ಹೇಗೆ ನೀವು ಪ್ರಾಣಯಜ್ಞನ ಕಂಟಿನ್ಯೂ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಮತ್ತು ವಂದನಾರ್ಪಣೆ. ವಿದ್ಯಾಪೀಠಕ್ಕೆ ಬರುವಂಥವರು ಯಾರು ರಿಜಿಸ್ಟರ್ ಮಾಡಿರ್ತಾರೆ ಅವರು ಟ್ರ್ಯಾಕ್ ಪ್ಯಾಂಟ್, ಪೈಜಾಮ ಮತ್ತು ಟೀ ಶರ್ಟ್ನ ಧರಿಸ್ಕೊಂಡು ಬರಬೇಕು. ನಿಮ್ಮ ಸ್ವಂತ ಯೋಗ ಮ್ಯಾಟ್, ಹ್ಯಾಂಡ್ ಟವೆಲ್ ಮತ್ತು ವಜ್ರಾಸನದಲ್ಲಿ ಮಾಡೋದಾದರೆ ಒಂದು ಸಣ್ಣ ಪಿಲ್ಲೋನ ತಂದರೆ ಅನುಕೂಲ. ನೀವು ಸ್ಥಳದಲ್ಲಿ 4:45 ಕುಳಿತುಕೊಳ್ಳಿ. ಆನ್ಲೈನ್ನಲ್ಲಿ ಭಾಗಿಯಾಗೋರು ಕೂಡ ಇದೇ ರೀತಿಯಲ್ಲಿ ತಯಾರಾಗಿ. ಕಾರ್ಯಕ್ರಮದ ಮುಂಚೆ ಈ ಪ್ರಾಣಯಜ್ಞ ಪ್ರಾಕ್ಟೀಸ್ ಕಿಟ್ ಅಂತ ಈ ಲಿಂಕ್ನಲ್ಲಿ ನಾವು ಕೊಟ್ಟಿದ್ದೀವಿ. ಇದರಲ್ಲಿ ಒಂದು 5 ನಿಮಿಷದ ಡೆಮೋ ವಿಡಿಯೋ ಇದೆ, ಅದನ್ನು ನೋಡಿ ಕನಿಷ್ಠ ಒಂದು ಬಾರಿ ಆದರೂ ಸ್ವತಃ ಪ್ರಾಣಯಜ್ಞ ಅಭ್ಯಾಸ ಮಾಡ್ಕೊಂಡು ಬನ್ನಿ. ಆಗ ಈ ಸಾಮೂಹಿಕ ಪ್ರಾಣಯಜ್ಞ ಮಾಡುವಾಗ ಶಕ್ತಿ ಇನ್ನಷ್ಟು ಆಳವಾಗಿ ಸ್ಪರ್ಶಿಸುತ್ತೆ. ನಾನು ಮೊದಲ ಬಾರಿಗೆ ಈ ಪ್ರಾಣಯಜ್ಞ ಮಾಡಿದ ದಿನದಿಂದ ಉಸಿರು ಕೇವಲ ಆಕ್ಸಿಜನ್ ಅಲ್ಲ ಅಂತ ತಿಳ್ಕೊಂಡೆ, ಅದು ದೇವರ ಸ್ಪರ್ಶ. ಒಂದು ವಾರ ಆಗ್ತಿದ್ದಂಗೆ ನನ್ನ ಮನಸ್ಸಿನಲ್ಲಿರೋ ಎಲ್ಲ ಗೊಂದಲಗಳೆಲ್ಲ ಶಾಂತ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಜೀರ್ಣಶಕ್ತಿ ಹೆಚ್ಚಾಯಿತು, ನಿದ್ರೆ ಸುಧಾರಿಸ್ತು, ಮತ್ತು ನಾನು ಮಾಡೋ ಎಲ್ಲ ಕೆಲಸಗಳಲ್ಲಿ ಕ್ಲಾರಿಟಿ ಇದೆಯಲ್ಲ ಅದು ಇಂಪ್ರೂವ್ ಆಯಿತು. ಇದೇ ಪ್ರಾಣಯಜ್ಞ, ಉಸಿರಿನಲ್ಲೇ ಆರೋಗ್ಯವನ್ನು ಕಂಡುಕೊಳ್ಳುವಂತಹ ಮಾರ್ಗ. ಈ ಭಾನುವಾರ ನಮ್ಮೊಡನೆ ಸೇರಿ ಎಲ್ಲರೂ ಒಟ್ಟಾಗಿ ಆರೋಗ್ಯ ಪಡೆಯೋಣ. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಮೊದಲು ಬಂದ 75 ಜನಕ್ಕೆ ಮಾತ್ರ ಈ ಸ್ಥಳದಲ್ಲಿ ಅವಕಾಶ ಇದೆ. ಮಿಕ್ಕಿದವರೆಲ್ಲ ಆನ್ಲೈನ್ನಲ್ಲಿ ಜಾಯಿನ್ ಆಗಬಹುದು. ಹರೇ ವಿಠಲ.